ನೀವು ಭಗವಂತನ ಪ್ರೀತಿಗೆ ಪಾತ್ರರಾಗಲಿಕ್ಕೆ ಅಥವಾ ನಿಮಗೆ ಅತೀಂದ್ರಿಯ ಶಕ್ತಿ ಬರಲಿಕ್ಕೆ ಹಾಗೂ ನೀವು ದೈವ ಮಾನವರಾಗಲಿಕ್ಕೆ ನೀವು ತಪಸ್ಸು ಮಾಡಬೇಕಾದ್ದಿಲ್ಲ. ನೀವು ಘೋರ ತಪಸ್ಸನ್ನು ಆಚರಣೆ ಮಾಡಿ ಘೋರ ಯಾವುದೋ ವ್ರತವನ್ನು ಆಚರಣೆ ಮಾಡಬೇಕಾಗಿಲ್ಲ. ನಿಮ್ಮ ನಿಮ್ಮ ಪಾಲಿಗೆ ಬಂದ ಕರ್ತವ್ಯಗಳನ್ನು ಯಾವುದೇ ದೋಷವಿಲ್ಲದೆ, ಯಾವುದೇ ಲೋಪವಿಲ್ಲದೆ ಅದನ್ನು ಪ್ರಾಮಾಣಿಕವಾಗಿ ನೀವು ಮಾಡಿದ್ದೇ ಆದಲ್ಲಿ, ಭಗವಂತ ನಿಮಗೆ ವಹಿಸಿದ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಹಾಗೆ ನೀವು ಪ್ರಾಮಾಣಿಕರಾಗಿ ಮಾಡಿದ್ದೇ ಆದಲ್ಲಿ, ನಿಭಾಯಿಸಿದ್ದೇ ಆದಲ್ಲಿ ನೀವು ದೈವಮಾನವರಾಗ್ತೀರಿ. ನಿಮ್ಮ ಪಾಲಿಗೆ ಬಂದ ಹೆಣ್ಣು, ನಿಮ್ಮ ಪಾಲಿಗೆ ಬಂದ ಗಂಡು, ನಿಮ್ಮ ಪಾಲಿಗೆ ಬಂದ ಆಸ್ತಿ, ನಿಮ್ಮ ಪಾಲಿಗೆ ಬಂದ ಉದ್ಯೋಗ, ನಿಮ್ಮ ಪಾಲಿಗೆ ಬಂದ ವೇತನ, ನಿಮ್ಮ ಪಾಲಿಗೆ ಏನೇನು ಬಂತು ಅದನ್ನು ಮಾತ್ರ ಚೆನ್ನಾಗಿ ಅನುಭವಿಸಿ. ಮತ್ತು ನಿಮ್ಮ ತಂದೆ ತಾಯಿ ನೋಡ್ಕೊಳ್ಬೇಕಾ, ಚೆನ್ನಾಗಿ ನೋಡ್ಕೊಳ್ಳಿ. ಹೆಂಡತಿ ಮಕ್ಕಳು ನೋಡ್ಕೊಳ್ಬೇಕಾ, ಚೆನ್ನಾಗಿ ನೋಡ್ಕೊಳ್ಳಿ. ಮಾಂಸ ಕಟ್ ಮಾಡಬೇಕಾ, ಚೆನ್ನಾಗಿ ಮಾಡಿ. ಅದು ಸರಿ ತಪ್ಪು ನಿಮಗದು ಬೇಕಿಲ್ಲ. ನಿಮ್ಮ ಪಾಲಿಗೆ ಏನು ಬಂತೋ ಅದನ್ನು ಸರಿಯಾಗಿ ಮಾಡಬೇಕು, ಪ್ರಾಮಾಣಿಕವಾಗಿ ಮಾಡಬೇಕು. ಭಗವಂತ ನನಗೆ ವಹಿಸಿದ ಕೆಲಸ ಅಂದುಕೊಂಡು ಮಾಡಬೇಕು. ಆಗ ಋಷಿ ಮುನಿಗಳ ತಪಸ್ಸಿಗೂ ಸಿಗದ ದೊಡ್ಡ ಶಕ್ತಿ ನಿಮ್ಮ ಆ ಕರ್ತವ್ಯ ಪಾಲನೆಗೆ ಇರ್ತಕ್ಕಂಥದ್ದು. ಅದು ಅತಿ ದೊಡ್ಡ ವ್ರತ, ನಿಮ್ಮ ಕರ್ತವ್ಯವನ್ನು ಪಾಲನೆ ಮಾಡೋದು. ಇದು ಮಹಾಭಾರತದಲ್ಲಿ ಒಂದು ಕತೆ ಬರುತ್ತೆ, ಧರ್ಮವ್ಯಾಧ ಅಂತ. ಧರ್ಮವ್ಯಾಧನ ಕತೆ, ಧರ್ಮವ್ಯಾಧ ಇದೊಂದು ಅದ್ಭುತವಾದ ಕತೆ. ನೀವು ಕೇಳಿರ್ತೀರಿ ತುಂಬ ಕಡೆ. ಅಂದರೆ ನಿಮಗೆ ಸಿಂಪಲ್ಲಾಗಿ ಹೇಳಿಬಿಡ್ತೀನಿ. ಅಲ್ಲಿ ಒಬ್ಬ ತರುಣನಾದಂತಹ, ಇನ್ನೂ ಬಹಳ ವಯಸ್ಸಲ್ಲಿ ಚಿಕ್ಕವನಾದಂತಹ, ಒಂದು ಇಪ್ಪತ್ತಿಪ್ಪತ್ತೈದರ ಆಸುಪಾಸಿನಲ್ಲಿರ್ತಕ್ಕಂಥ ಒಬ್ಬ ಯುವಕ, ಅವನು ದೀಕ್ಷೆಯನ್ನು ತಗೊಂಡು ಸನ್ಯಾಸವನ್ನು ಸ್ವೀಕಾರ ಮಾಡಿ ತಪಸ್ಸು ಮಾಡ್ತಾ ಇದ್ದ, ಧ್ಯಾನ ಮಾಡ್ತಾ ಇದ್ದ, ಯೋಗಿಯ ಹಾಗೆ ಬದುಕ್ತಾ ಇದ್ದ, ವೈರಾಗ್ಯ ಇತ್ತು. ಆದರೆ ಅವನ ಬದುಕಲ್ಲಿ ಅವನು ಬಯಸಿದಷ್ಟು ಸಿದ್ಧಿ ಯಾಕೋ ಸಿಗ್ತಾ ಇಲ್ಲ. ಹೀಗೆ ಒಂದು ದಿವಸ ಬೆಳ್ಳಂಬೆಳಗ್ಗೆ ಊರಿನ ಹೊರಗಡೆ ಒಂದು ಮರದ ಕೆಳಗಡೆ ತಪಸ್ಸು ಮಾಡ್ತಾ ಕೂತಿರ್ತಾನೆ. ಅವನು ಹಾಗೆ ತಪಸ್ಸು ಮಾಡ್ತಾ ಕೂತಿದ್ದ ಸಮಯದಲ್ಲಿ, ಈ ಕತೆ ಸ್ವಲ್ಪ ಮೂಲ ಮಹಾಭಾರತದಲ್ಲಿ ಒಂದು ರೀತಿ ಇದೆ, ಬೇರೆಯವರು ರಚಿಸಿರೋ ಮಹಾಭಾರತದಲ್ಲಿ ಒಂದೊಂದು ರೀತಿ ಇದೆ, ಸ್ವಲ್ಪ ಚಿಕ್ಕ ಪುಟ್ಟ ವ್ಯತ್ಯಾಸ ಆಗುತ್ತೆ, ಬಟ್ ಅಂತಿಮವಾಗಿ ಸಾರಾಂಶ ಒಂದೇ. ಸೊ ಈ ಯುವಕ, ಈ ತರುಣ ಸನ್ಯಾಸಿ ಮರದಡಿ ಕೂತು ತಪಸ್ಸು ಮಾಡ್ತಾ ಇರ್ತಾನೆ. ಹಾಗೆ ಅವನು ತಪಸ್ಸು ಮಾಡ್ತಾ ಇರೋ ಸಮಯದಲ್ಲಿ ಮೇಲಿನಿಂದ ಒಂದು ಪಕ್ಷಿ ಅವನ ಮೇಲೆ ಏನು ಕಕ್ಕ ಮಾಡಿಬಿಡುತ್ತೆ. ತಪಸ್ಸು ಮಾಡೋ ಸಮಯದಲ್ಲಿ ಮೇಲಿಂದ ಒಂದು ಪಕ್ಷಿ ಅವನ ಮೇಲೆ ಆ ರೀತಿ ಆ ಮೇಲೆ ಬಿಸಾಡಿದಾಗ ಅದನ್ನೇನಂತಾರೆ, ಬಹಿರ್ದೆಸೆ ಅಂತ ಕರೀತಾರಲ್ಲ, ಬಹಿರ್ದೆಸೆಗೆ ಹೋಗೋದು ಅಂದರೆ ಹೊರಗಡೆ ಹೋಗೋದು ಅಂತ. ಹಾಗೆ ಆ ಸನ್ಯಾಸಿಯ ಮೇಲೆ ಬಹಿರ್ದೆಸೆ ಮಾಡಿಬಿಡುತ್ತೆ ಆ ಪಕ್ಷಿ. ಅವನಿಗೆ ಸಿಟ್ಟತ್ತು ಬಿಡುತ್ತೆ, ಆ ಧ್ಯಾನ ಭಂಗವಾಗುತ್ತೆ. ಆ ಪಕ್ಷಿ ಕಡೆ ಕಣ್ಣು ಬಿಡ್ತಾನೆ, ಅವನು ಕಣ್ಣು ಬಿಟ್ಟಿದ ತಕ್ಷಣ ಆ ಪಕ್ಷಿ ಸುಟ್ಟು ಭಸ್ಮ ಆಗೋಗ್ಬಿಡುತ್ತೆ, ಬೂದಿ ಆಗ್ಬಿಡುತ್ತೆ. ಈ ಸನ್ಯಾಸಿಗೆ ಆಶ್ಚರ್ಯ ಆಗೋಯ್ತು. ಅರೆ ಓಹೋ, ನನ್ನ ತಪಸ್ಸು ಫಲಿಸಿದೆ. ಯಾಕಂದ್ರೆ ಇವನು ಕಣ್ಣು ಬಿಟ್ಟ ತಕ್ಷಣ ಅವನ ಕೋಪಕ್ಕೆ ಆ ಜ್ವಾಲಾಗ್ನಿಗೆ ಆ ಪಕ್ಷಿ ಕರಕಲಾಗೋಗ್ಬಿಡ್ತು, ಬೂದಿಯಾಗೋಗ್ಬಿಡ್ತು. ಅವನಿಗೆ ಅವನ ಬಗ್ಗೆ ಒಂಚೂರು ಅಹಂಕಾರ ಬಂತು. ಓಹೋ, ನನಗೆ ತಪಸ್ಸು ಸಿದ್ಧಿಸಿದೆ, ನಾನೀಗ ಕಣ್ಣು ಬಿಟ್ಟ ತಕ್ಷಣ ಪಕ್ಷಿ ಸತ್ತು ಹೋಯಿತು, ಸುಟ್ಟು ಬೂದಿ ಆಯಿತು ಅಂದರೆ ನಾನು ಗ್ರೇಟ್ ಅಂದುಕೊಂಡು ಸರಿ ಧ್ಯಾನ ಮುಗಿಸಿ ಭಿಕ್ಷಾಟನೆಗೆ ಅಂತ ಊರೊಳಗಡೆ ಹೋಗ್ತಾನೆ. ಊರೊಳಗಡೆ ಊರೊಳಗಡೆ ಹೋಗಿ ಅಲ್ಲಿ ಒಂದು ಒಂಟಿ ಮನೆ, ಆ ಒಂಟಿ ಮನೆ ಹತ್ರ ಹೋಗಿ ಭವತೀ ಭಿಕ್ಷಾಂದೇಹಿ ಭವತೀ ಭಿಕ್ಷಾಂದೇಹಿ ಅಂತ ಒಂದು ಎರಡು ಮೂರು ಸರಿ ಕೂಗ್ತಾನೆ. ಮೂರು ಸರಿ ಕೂಗಿದ್ರೂ ಅಲ್ಲಿಂದ ಯಾವ ಹೆಣ್ಮಗಳು ಭಿಕ್ಷೆ ಹಾಕ್ಲಿಕ್ಕೆ ಬರೋದಿಲ್ಲ ಒಳಗಡೆಯಿಂದ. ಇವನಿಗೀಗ ಅಹಂಕಾರ ಇದೆ, ಓ ನನಗೀಗ ತಪಸ್ಸು ಸಿದ್ಧಿಸಿ ಬಿಟ್ಟಿದೆ, ನಾನು ಕಣ್ಣು ಬಿಟ್ಟರೆ ಸತ್ತು ಹೋಗ್ಬಿಡ್ತಾರೆ, ನಾನು ಕಣ್ಣು ಬಿಟ್ಟರೆ ಬೂದಿ ಆಗ್ಬಿಡ್ತಾರೆ. ಯಾಕಂದರೆ ಪಕ್ಷಿ ಬೂದಿ ಆಯ್ತಲ್ಲ ಅಲ್ಲಿ ಬೆಳಗ್ಗೆ ಧ್ಯಾನಕ್ಕೆ ಕೂತಾಗ. ಈಗ ಅವನಿಗೆ ಅಹಂಕಾರ, ರಸ್ತೆ ಮೇಲೆ ಸ್ವಲ್ಪ ಅಹಂಕಾರದಲ್ಲೇ ನಡೀತಾ ಇದ್ದಾನೆ. ಆ ಅಹಂಕಾರದಲ್ಲೇ ಹೋಗಿ ಭವತಿ ಭಿಕ್ಷಾನ್ ದೇಹಿ ಅಂತ ಭಿಕ್ಷೆಯನ್ನು ಕೇಳ್ದ. ಆ ಹೆಣ್ಮಗಳು ಬರಲೇ ಇಲ್ಲ. ಸರಿ, ಒಂದು ಮೂರು ನಾಲ್ಕು ಸರಿ ಕೂಗಿ ಆದಮೇಲೆ ಹೆಣ್ಮಗಳು ಆಚೆ ಬಂದ್ಲು. ಏನ್ ಕಣ್ಣ ಮಿರಿ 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 ಬಿಡ್ತಾ ಇದ್ದಾನೆ. ಭಿಕ್ಷೆಗೆ ಬಂದ ಸನ್ಯಾಸಿಯನ್ನ ತುಂಬ ಹೊತ್ತು ಕಾಯಿಸಬಾರ್ದು ಅಂತ ಗೊತ್ತಿಲ್ವಾ? ನಾವು ಬ್ರಾಹ್ಮಣರು, ನಾವು ಸನ್ಯಾಸಿಗಳು, ನಾವು ಶಿಕ್ಷೆ ಕೊಟ್ಟರೆ ಏನಾಗುತ್ತೆ ಗೊತ್ತಲ್ವಾ ಅಂತ ಕಣ್ಣು ಮಿರಿ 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 ಬಿಡ್ತಾ ಇದ್ದಾನೆ. ಆ ಹೆಂಗಸು ಏನನ್ಬೇಕು, ಅಯ್ಯ ಸನ್ಯಾಸಿ, ನೀನು ಹೀಗೆ ಕಣ್ಣು ಬಿಟ್ಬಿಟ್ರೆ, ನೀನು ಕಣ್ಣು ಬಿಟ್ಟ ತಕ್ಷಣ ಸಾಯ್ಲಿಕ್ಕೆ ನಾನು ಮರದ ಮೇಲಿದ್ದ ಪಕ್ಷಿ ಅಲ್ಲ ಅಂತ ಹೇಳಿಬಿಡ್ತಾಳೆ. ಅವನಿಗೆ ಶಾಕಾಗೋಗ್ಬಿಡುತ್ತೆ. ಅಯ್ಯೇ ಅರೇ, ಅಲ್ಲಿ ನಾನು ಕಣ್ಣು ಬಿಟ್ಟಾಗ ಪಕ್ಷಿ ಸತ್ತು ಹೋಯ್ತಲ್ಲ, ಆ ವಿಷಯ ಈಕೆಗೆ ಹೆಂಗ್ ಗೊತ್ತಾಯ್ತು? ಆಗ ಸ್ವಲ್ಪ ಅಹಂಕಾರ ಕಡಿಮೆ ಆಗುತ್ತೆ. ಅಮ್ಮ ತಾಯಿ, ಬೆಳಗ್ಗೆ ನನ್ನ ಬದುಕಲ್ಲಿ ನಡೆದಿದ್ದಿದ್ದು ಕತೆ, ನಾನು ಕಣ್ಣು ಬಿಟ್ಟೆ ಪಕ್ಷಿ ಸತ್ತು ಹೋಯ್ತು, ಇದು ನಿನಗೆ ಹೆಂಗೆ ಗೊತ್ತಾಯ್ತು ಅಂತ.
ಅಯ್ಯ ತರುಣ ಸನ್ಯಾಸಿ, ಕೇಳಿಸ್ಕೊಳಪ್ಪ, ನೀನು ಭವತಿ ಭಿಕ್ಷಾಂದೇಹಿ ಅಂತಿದ್ದಲ್ಲಪ್ಪ, ಆಗ ಈಗಿನ್ನು ಕೆಲಸ ಮಾಡಿ ದಣಿದು ಬಂದ ನನ್ನ ಗಂಡನಿಗೆ ನಾನು ಊಟವನ್ನು ಬಡಿಸ್ತಾ ಇದ್ದೆ. ನನ್ನ ಗಂಡನೇ ನನಗೆ ಸರ್ವಸ್ವ, ನನ್ನ ಗಂಡನೇ ನನಗೆ ದೈವ, ನನ್ನ ಗಂಡನ ಸೇವೆಯಲ್ಲಿ ನಾನು ತೊಡಗಿದ್ದೆ. ಈ ಸಮಯದಲ್ಲಿ ಸಾಕ್ಷಾತ್ ಶಿವ ಬಂದರೂ ನಾನು ಕೇರ್ ಮಾಡಲ್ಲ ಅಂದ್ಲೋಳು. ನೋಡಿ, ಪತಿವ್ರತೆ ಅಂದರೆ ಇದು. ನೀನು ಭವತಿ ಭಿಕ್ಷಾಂದೇಹಿಯಿಂದಲಪ್ಪ, ಈ ಸಮಯದಲ್ಲಿ ನಾನು ಗಂಡನ ಸೇವೆ ಮಾಡ್ತಿದ್ದೆ, ನಾನು ನನ್ನ ಗಂಡನೇ ದೈವ, ನಾನೊಬ್ಳು ಪ ಸತ್ಯ ಪ ಏನು ಪತಿವ್ರತೆಯಾಗಿ ಅಥವಾ ನನ್ನ ಗಂಡನನ್ನೇ ಸಾಕ್ಷಾತ್ ದೈವ, ಪತಿಯೇ ಪರದೈವ, ಪತಿಯನ್ನೇ ದೈವ ಅಂದ್ಕೊಂಡಿರೋ ನಾನು ನನ್ನ ಗಂಡನ ಸೇವೆಯಲ್ಲಿ ಇದ್ದೆ. ನೀನು ಕೂಗಿದ್ದು ಕೇಳಿಸ್ಲಿಲ್ಲ, ಅಥವಾ ಕೇಳಿಸಿದ್ರು ನನ್ನ ಗಂಡನ ಸೇವೆಯೇ ನನಗೆ ಮುಖ್ಯ. ಆ ಸಮಯದಲ್ಲಿ ಸಾಕ್ಷಾತ್ ಶಿವ ಬಂದರೂ ನಾನು ಅವನ ಕಡೆ ತಿರುಗು ನೋಡಲ್ಲ, ನನ್ನ ಗಂಡ ನನಗೆ ಮುಖ್ಯ, ಹಾಗಾಗಿ ಅವನ ಸೇವೆ ಮುಗಿಸಿ ಬರಲಿಕ್ಕೆ ತಡವಾಯಿತು. ಆಹಾಹಾ, ಅದು ಬಿಡವ ಆಯಿತು, ನಾನು ಬೆಳಗ್ಗೆ ಪಕ್ಷಿಯನ್ನು ಕೊಂದೆ, ಅದು ನಿನಗೆ ಹೇಗೆ ಗೊತ್ತಾಯಿತು? ಅಯ್ಯ ಸನ್ಯಾಸಿ, ನಾನೊಬ್ಬಳು ಪತಿವ್ರತೆ, ನನ್ನ ಗಂಡನ ಸೇವೆ ಮಾಡಿ ನನ್ನ ಪತಿವ್ರತೆಯಿಂದ ಅಥವಾ ನನ್ನ ಪತಿವ್ರತತನದಿಂದ ಅಥವಾ ನನ್ನ ಪತಿಯನ್ನು ಹಾಗೆ ದೈವ ಅಂತ ನೋಡುವ ನನ್ನ ಶ್ರೇಷ್ಠ ಪತಿವ್ರತೆತನಕ್ಕೆ ನನಗೆ ಈ ಶಕ್ತಿ ಲಭಿಸಿದೆ. ನೀನಿನ್ನೂ ಚಿಕ್ಕೋನು, ನಿನಗೆ ಈ ಜ್ಞಾನವನ್ನು ಇನ್ನಷ್ಟು ತಿಳ್ಕೊಳ್ಬೇಕಿದೆ. ಕೋಪವನ್ನು ಬಿಡು, ಸನ್ಯಾಸಿಗಳಿಗೆ ಕೋಪ ಒಳ್ಳೇದಲ್ಲ. ಆಗ ಆ ಸನ್ಯಾಸಿ, ಅಮ್ಮ ತಾಯಿ, ನಂದು ತಪ್ಪಾಯ್ತವ್ವ, ಈ ಜ್ಞಾನವನ್ನು ನೀನೇ ನನ್ನ ಗುರು, ನೀನೇ ನನಗೆ ಜ್ಞಾನವನ್ನು ಕೊಡಬೇಕು ಅಂತ ಆ ಹೆಣ್ಣಿಗೆ ಕೈ ಮುಗಿತಾನೆ. ಅಯ್ಯ ಸನ್ಯಾಸಿ, ನಾನು ಒಬ್ಳು ಗೃಹಸ್ಥಳು, ಗಂಡ ಮನೆ ಸಂಸಾರ ಅಂತ ಇದೆ, ನಾನು ನಿನಗೆ ಗುರು ಆಗ್ಲಿಕ್ಕೆ ಯೋಗ್ಯಳಲ್ಲ. ನಾನೊಂದು ಜಾಗ ಹೇಳ್ತೀನಿ, ಅಲ್ಲಿಗೆ ಹೋಗು, ಅಲ್ಲಿ ಒಬ್ಬ ಧರ್ಮವ್ಯಾಧ ಅಂತ ಇದ್ದಾನೆ, ಆ ವ್ಯಾಧ ನಿನಗೆ ಗುರು ಆಗ್ತಾನೆ, ನನಗಿಂತ ಶ್ರೇಷ್ಠವಾಗಿ ಅವನಿಗೆ ಗೊತ್ತು, ನೀನು ಅಲ್ಲಿಗೆ ಹೋಗು, ಅವನು ನಿನಗೆ ಎಲ್ಲ ಜ್ಞಾನವನ್ನು ಕೊಡ್ತಾನೆ. ಸರಿ ತಾಯಿ ಆಯಿತು ಅಂತ ಆ ಹೆಣ್ಮಗಳು ಹೇಳಿದ ಜಾಗದಲ್ಲಿ ಹುಡುಕೊಂಡು ಹೋದ. ಯಾಕಂದರೆ ಯಾರೋ ಗುರು ಹೇಳ್ಕೊಡ್ತಾನೆ ಅಲ್ಲಿಗೆ ಹೋಗು ಅಂತ ಹೇಳಿದ್ದಾಳಲ್ವ. ಹುಡುಕೊಂಡು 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 ಬರ್ತಾನೆ. ಆಕೆ ಹೇಳಿದ್ಲಲ್ಲ ಆ ಜಾಗ ಯಾವುದು ಅಂದರೆ ಮಾಂಸ ಕಟ್ ಮಾಡೋ ಅಂಗಡಿ. ಅಯ್ಯೋ ತೂ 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 ತೂ, ನಾನು ಎಂಥ ಜಾಗಕ್ಕೆ ಬಂದಿದ್ದೀನಿ, ಮಾಂಸ ಕಟ್ ಮಾಡೋ ಒಬ್ಬ ವ್ಯಕ್ತಿ ಗುರು ಆಗ್ಲಿಕ್ಕೆ ಹೇಗೆ ಸಾಧ್ಯ? ನಾನೇನಾದರೂ ತಪ್ಪ ಅಡ್ರೆಸ್ಸಿಗೆ ಬಂದ್ಬಿಟ್ಟು ಅನ್ನಿಸ್ತು.
ಆಮೇಲೆ ವಿಚಾರ ಮಾಡಿದಾಗ, ವಿಚಾರಿಸಿದಾಗ ಗೊತ್ತಾಯಿತು ಆ ಹೆಣ್ಮಗಳು ಹೇಳಿದ ಧರ್ಮವ್ಯಾಧ ಇವನೇ ಅಂತ. ಸ್ವಾಮಿ, ನಿಮ್ಮನ್ನ ಆ ಹೆಂಗಸು ಹೆಣ್ಮಗಳು ಕಳಿಸಿದ್ಲಾ? ಹೌದು ಸ್ವಾಮಿ. ಹಾಗೇ ಇರಿ ಬಂದೆ ಅಂತ ಹೇಳಿ ಅವನ ಕೆಲಸ ಎಲ್ಲ ಮುಗಿಸಿ ಅಂಗಡಿಯಿಂದ ಹೊರಗಡೆ ಬಂದು, ಬನ್ನಿ ಸ್ವಾಮಿ ನನ್ನ ಜೊತೆ ಅಂತ ಕರ್ಕೊಂಡು ಆ ಮನೆ ಹತ್ರ ಹೋಗ್ತಾನೆ. ಮನೆ ಹತ್ರ ಈ ಸನ್ಯಾಸಿಯನ್ನು ಕೂರಿಸಿ ಒಳಗಡೆ ಹೋಗಿ ಆ ವಯಸ್ಸಾದ ತಂದೆ ತಾಯಿಗಳಿರ್ತಾರೆ, ಅವ್ರಿಗೇನೋ ಸ್ವಲ್ಪ ಸೇವೆ ಮಾಡಿ ಈಚೆ ಬಂದು ಆ ಸನ್ಯಾಸಿಯ ಮುಂದೆ ಕೂತ್ಕೊಂಡು, ಆ ಹೇಳಿ ಏನಾಗಬೇಕು, ಆ ಹೆಣ್ಮಗಳು ನಿಮ್ಮನ್ನು ಇಲ್ಲಿ ಕಳಿಸಿದ್ದು ಅಂತ ಗೊತ್ತು, ನಿಮಗೇನಾಗಬೇಕು ನನ್ನಿಂದ ಅಂತ ಕೇಳಿದಾಗ, ಇದೆಲ್ಲ ಹೇಗೆ ಸಾಧ್ಯ? ನೀನು ನೋಡಿದ್ರೆ ಮಾಂಸ ಕಟ್ಟು ಮಾಡ್ತೀಯ, ನೀನು ಹೇಗೆ ಒಬ್ಬ ಜ್ಞಾನಿ ಆಗ್ಲಿಕ್ಕೆ ಸಾಧ್ಯ? ಅಥವಾ ಈ ಶಕ್ತಿ ನಿನಗೆ ಹೇಗೆ ಬಂತು ಅಂತ. ಆಗ ಅವನು ಹೇಳೋ ಮಾತಿದೆಯಲ್ಲ, ನೋಡಿ ಸ್ವಾಮಿ, ನಾನು ಮಾಂಸ ಕಟ್ಟು ಮಾಡ್ತೀನಿ ಹೌದು, ಆದರೆ ನಾನು ಪ್ರಾಣಿಗಳನ್ನು ಕೊಲ್ಲೋದಿಲ್ಲ. ಇನ್ಯಾರೋ ಕೊಂದಿದ್ದನ್ನು ನಾನು ತುಂಡು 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 ಮಾಡಿ, ಅಥವಾ ನನ್ನ ಹಿರಿಯರು ಆ ಕಾಲದಿಂದಲೂ ಇದನ್ನೇ ಮಾಡಿಕೊಂಡು ಬಂದಿದ್ದಾರೆ, ನಾನು ಅದನ್ನೇ ಮಾಡ್ತೀನಿ, ಆದರೆ ನಾನು ಮಾಂಸವನ್ನು ತಿನ್ನೋದಿಲ್ಲ, ಅಥವಾ ನಾನು ಅದನ್ನು ಸೇವಿಸೋದಿಲ್ಲ, ನಾನು ಪ್ರಾಣಿಗಳನ್ನು ಕೊಲ್ಲೋದಿಲ್ಲ. ನೀನು ಕೊಲ್ಲೋದಿಲ್ಲ ಅಂದರೆ ಅಂತಿಮವಾಗಿ ನೀನು ಆ ಕೆಲಸ ಮಾಡ್ತಿದೀಯ ಅಂದರೆ ಅದರಲ್ಲಿ ನಿನಗೂ ಪಾಲಿದೆ ಅಂತ ಆಯ್ತಲ್ಲಪ್ಪ ಅಂತ ಸನ್ಯಾಸಿ. ನೀನು ಕೊಲ್ಲೋದಿಲ್ಲ ಹೌದು, ಬಟ್ ನೀನು ಮಾಂಸದ ಅಂಗಡಿಯಲ್ಲಿ ಕೆಲಸ ಮಾಡ್ತೀ, ತಪ್ಪಲ್ವಾ? ಹೇಗೆ ತಪ್ಪಾಗುತ್ತೆ ಸ್ವಾಮಿ? ಈ ಜಗತ್ತಲ್ಲಿ ಪ್ರತಿಯೊಂದೂ ಕೂಡ ಒಂದನ್ನು ತಿಂದು ಒಂದು ಬದುಕೋದು ಪ್ರಕೃತಿ ನಿಯಮ, ಅದು ಹೇಗೆ ತಪ್ಪಾಗುತ್ತೆ? ಸರಿ, ಅದೆಲ್ಲ ಬಿಡಪ್ಪ, ನಿನಗೆ ಈ ಜ್ಞಾನ ಹೇಗೆ ಬಂತು? ಏನಿಲ್ಲ ಸ್ವಾಮಿ, ನನ್ನ ಪಾಲಿಗೆ ಬಂದಿರುವ ಕರ್ತವ್ಯವನ್ನು ನಾನು ಶ್ರದ್ಧೆಯಿಂದ ಮಾಡ್ತೀನಿ. ಜೊತೆಗೆ ನನಗೆ ವಯಸ್ಸಾದ ತಂದೆ ತಾಯಿಗಳಿದ್ದಾರೆ, ಅವರ ಸೇವೆಯನ್ನು ಭಗವಂತ ನನಗೆ ವಹಿಸಿದ ಪರಮಪೂಜ್ಯವಾದ ಕೆಲಸ ಅಂತ ಭಾವಿಸಿ ಅವರ ಸೇವೆ ಮಾಡ್ತೀನಿ, ನನ್ನ ಕರ್ತವ್ಯವನ್ನು ಮಾಡ್ತೀನಿ. ಅವರ ಸೇವೆ ಮಾಡುವುದೇ ನನಗೆ ತಪಸ್ಸು, ಅವರ ಸೇವೆ ಮಾಡೋದೇ ನನಗೆ ಧ್ಯಾನ, ಅದರಿಂದಲೇ ನನಗೆ ಈ ಜ್ಞಾನ ಸಿಕ್ಕಿದೆ ಅಂತ ಸನ್ಯಾಸಿಗೆ ಆಶ್ಚರ್ಯ ಆಗೋಯ್ತು. ನಾವು ವರ್ಷಾನುಗಟ್ಲೆ ಕೂತು ಮೂಗಿಟ್ಕೊಂಡು ತಪಸ್ಸು ಮಾಡಿದ್ರೂ ನಮಗೆ ಸಿಗದ ಜ್ಞಾನ ಈ ಕರ್ತವ್ಯವನ್ನು ನಿಭಾಯಿಸಿದ ಇವರಿಗೆ ಸಿಕ್ಕಿದೆಯಲ್ಲ ಅಂತ ಆಶ್ಚರ್ಯ ಆಗೋಯ್ತು. ಆಗ ಧರ್ಮವ್ಯಾಧ ಹೇಳ್ತಾನೆ, ಅಯ್ಯ ಸನ್ಯಾಸಿ ನೋಡಪ್ಪ, ನಿನ್ನ ತಂದೆ ತಾಯಿ ಇದ್ದಾರಾ? ಹೌದು ಸ್ವಾಮಿ ಇದ್ದಾರೆ. ಅವ್ರ ಸೇವೆ ಮಾಡಿದೀಯಾ? ಇಲ್ಲ ಸ್ವಾಮಿ, ನಾನು ಸನ್ಯಾಸಿ ಆಗಬೇಕು ಅಂತ ಬಹಳ ಹಿಂದೆನೇ ಅವರು ಬಿಟ್ಟು ಬಂದುಬಿಟ್ಟೆ. ಬಿಡು, ಇದನ್ನೆಲ್ಲ ಬಿಟ್ಟು ಹೋಗು, ನಿನ್ನ ತಂದೆ ತಾಯಿ ಸೇವೆ ಮಾಡು. ಅವರ ಸೇವೆಯನ್ನು ಮಾಡ್ತಾ, ನಿನ್ನ ಕರ್ತವ್ಯವನ್ನು ಮಾಡ್ತಾ, ಅದೇ ದೇವರ ಸೇವೆ, ಅದೇ ತಪಸ್ಸು ಅಂದುಕೊಂಡು ನಿನ್ನ ತಂದೆ ತಾಯಿ ಸೇವೆ ಮಾಡಿ ಅವರಿಗೆ ನಾಲ್ಕು ಕಾಸು ದುಡ್ದಾಕಿ ಅವರನ್ನು ನೀನು ಚೆನ್ನಾಗಿ ನೋಡಿಕೊಂಡು ಬದುಕು. ಈ ತಪಸ್ಸಿನಿಂದ ಸಿಗುವ ಹತ್ತರಷ್ಟು ಶಕ್ತಿ ನಿನ್ನ ತಂದೆ ತಾಯಿ ಸೇವೆ ಮಾಡೋದ್ರಿಂದ ನಿನಗೆ ಸಿಗುತ್ತಪ್ಪ ಅಂತ. ಅವನಿಗೆ ಆಶ್ಚರ್ಯ ಆಗೋಯ್ತು. ವರ್ಷಾನುಗಟ್ಲೆ ತಪಸ್ಸು ಮಾಡಿದ್ರೂ ಸಿಗದೇ ಇರೋ ಶಕ್ತಿ ಅಥವಾ ಅಂಥ ಜ್ಞಾನ ತಂದೆ ತಾಯಿ ಸೇವೆ ಮಾಡಿದ್ರೆ ಸಿಗುತ್ತೆ, ಗಂಡನ ಸೇವೆ ಮಾಡಿದ್ರೆ. ಆ ಹೆಣ್ಮಗಳಿಗೆ ಆ ಜ್ಞಾನ ಸಿಕ್ಕಿದ್ದು ಪತಿವ್ರತೆ ಆಗಿದ್ರಿಂದ ಆ ಜ್ಞಾನ ಸಿಕ್ತು ಅಥವಾ ಆ ಶಕ್ತಿ ಬಂತು.
ಈತ ವಯಸ್ಸಾದ ತಂದೆ ತಾಯಿ ಸೇವೆ ಮಾಡಿದ್ರಿಂದ ಈತನಿಗೆ ಶಕ್ತಿ ಬಂತು. ನಾನು ನೋಡಿದ್ರೆ ದಿವಸ ತಪಸ್ಸು ಧ್ಯಾನ ಅಂದ್ಕೊಂಡು ಕೂತಿದ್ದೀನಿ, ಹಾಗಾದರೆ ನಾನು ತಂದೆ ತಾಯಿ ಸೇವೆ ಮಾಡಿ ಬದುಕ್ತೀನಿ ಅಂತ ಅಲ್ಲಿಂದ ಹೇಳಿ ಹೊರಟು ಹೋದ. ಅಂದರೆ ಇದು ಏನು ಅರ್ಥ ಅಂದರೆ, ನೋಡಿ, ನೀವು ತಪಸ್ಸು ಮಾಡಿ, ಧ್ಯಾನ ಮಾಡಿ, ಯೋಗ ಮಾಡಿ, ಏನು ಪ್ರಾಣಾಯಾಮ ಅದು ಇದು ಮೆಡಿಟೇಷನ್ನು ಅದನ್ನು ಮಾಡಿ ಬೇಡ ಅನ್ನಲ್ಲ. ಆದರೆ ನಿಮಗೆ ಭಗವಂತ ಯಾವಾಗ ನಿಮ್ಮನ್ನು ಅವನ ರಾಜ್ಯಕ್ಕೆ ಕರೆಸಿಕೊಳ್ತಾನೆ, ನಿಮಗೆ ಭಗವಂತನ ಕೃಪೆ ಯಾವಾಗ ಸಿಗುತ್ತೆ ಅಂದರೆ ಒಬ್ಬ ಮಗನಾಗಿ ನೀವು ಗೆಲ್ಲಬೇಕು, ವಯಸ್ಸಾದ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಬೇಕು, ಕಟ್ಟಿಕೊಂಡ ಹೆಂಡತಿಗೆ ಪ್ರಾಮಾಣಿಕರಾಗಿರಬೇಕು, ಹುಟ್ಟಿಸಿದ ಮಕ್ಕಳನ್ನು ದಾರಿ ತೋರಿಸಿ ಒಳ್ಳೆ ಸಂಸ್ಕಾರ ಕಲಿಸಿ ಸಮಾಜಕ್ಕೊಳ್ಳೆಯ ಪ್ರಜೆಯನ್ನಾಗಿ ಮಾಡಬೇಕು, ಸಮಾಜದವರ ಸಮಾಜವನ್ನು ಪ್ರೀತಿಸಬೇಕು. ನಿಮ್ಮ ಪಾಲಿಗೆ ಬಂದಿರುವ ನಿಮ್ಮ ಕೆಲಸ, ನಿಮ್ಮ ಕರ್ತವ್ಯ, ನಿಮ್ಮ ಕಾಯಕ ಏನಿದೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು. ಇಷ್ಟು ಮಾಡಿದ್ರೆ ಭಗವಂತ ನಿಮಗೆ ಒಲಿತಾನೆ. ಈ ಕಲಿಯುಗದಲ್ಲಿ ಭಗವಂತನನ್ನು ಒಲಿಸಿಕೊಳ್ಳಿಕ್ಕೆ ತಪಸ್ಸು, ಯೋಗ, ಧ್ಯಾನ ಇದು ನಿಮ್ಮ ಆಸಕ್ತಿ, ನಾನು ಬೇಡ ಅನ್ನಲ್ಲ. ಬಟ್ ನಾನು ಕಂಡುಕೊಂಡಿರುವ ಸತ್ಯ, ನೀವು ಅರಿವನ್ನು ಹೆಚ್ಚಿಸಿಕೊಳ್ಬೇಕು, ನಿಮ್ಮ ಮನಸ್ಸನ್ನು, ನಿಮ್ಮ ಇಂದ್ರಿಯಗಳನ್ನು, ನಿಮ್ಮ ಆಲೋಚನೆಗಳನ್ನು ಶುದ್ಧೀಕರಿಸುವುದನ್ನು ಕಲ್ತ್ಕೊಳ್ಬೇಕು. ತಂದೆ ತಾಯಿ ಸೇವೆ ಮಾಡಬೇಕು, ಗುರು ಹಿರಿಯರಿಗೆ ಗೌರವಿಸಬೇಕು, ಅವರ ಸೇವೆ ಮಾಡಬೇಕು. ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಶಾಪ. ಇದನ್ನು ಈ ಕಲಿಯುಗದಲ್ಲಿ ಪಾಲಿಸಬೇಕೇ ಹೊರತು ನೀವು ಧ್ಯಾನ ಮಾಡಿ, ತಾ ಪ್ರಾಣಾಯಾಮ ಮಾಡಿ, ಮೂಗಿಡ್ಕೊಂಡು ಹಿಂಗಂದು ಹಂಗಂದು ಸುಮ್ಮನೆ ಯಾಕೆ ಆ ನಾಟಕಗಳು? ಅದನ್ನು ಮಾಡಿ, ನಾನು ಬೇಡ ಅನ್ನಲ್ಲ. ಆದರೆ ನಿಮ್ಮ ಕರ್ತವ್ಯವನ್ನು ಮರೆತು ದುಷ್ಟರ ಸಹವಾಸವನ್ನು ಮಾಡಿ, ದುರಾಸೆಗೆ ಬಿದ್ದು, ಅಸೂಹೆಯನ್ನು ಪಟ್ಟು, ಕಾಮ ಕ್ರೋಧಗಳಿಗೆ ವಶವಾಗಿ ನೀವು ಯಾವ ಪ್ರಾಣಾಯಾಮ ಯೋಗ ಏನು ಮಾಡಿದ್ರೆ ಏನು ಅರ್ಥ ಬಂತು? ಇಲ್ಲ, ನಿಮ್ಮ ಕರ್ತವ್ಯವನ್ನು ನೀವು ಮಾಡಬೇಕು. ಹ್ಮ್ ಈ ಮೂಲಕ ಧರ್ಮವ್ಯಾಧನ ಕತೆ ಇದೆಯಲ್ಲ, ಅದು ನೋಡಿ, ಆ ಧರ್ಮವ್ಯಾಧ ಮಾಂಸದ ಅಂಗಡಿಯಲ್ಲಿ ಮಾಂಸ ಕಟ್ಟು ಮಾಡುವನು, ಅವನಿಗೂ ಭಗವಂತ ಒಲಿದಿದ್ದ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವನು ವಯಸ್ಸಾದ ತಂದೆ ತಾಯಿ ಸೇವೆ ಮಾಡ್ತಾನೆ ಬದುಕನ್ನು ಕಳೀತಾ ಇದ್ದ. ಅಲ್ಲಿ ಆ ಹೆಂಗಸು ಗಂಡನನ್ನೇ ದೇವರು ಅಂದುಕೊಂಡು ಪತಿವ್ರತೆಯಾಗಿ ಬದುಕನ್ನು ಕಳೆದ್ಲು. ಈ ಕಲಿಯುಗದಲ್ಲಿ ಹೀಗೆ ನಾವು ನಮ್ಮ ನಮ್ಮ ಪಾಲಿಗೆ ಬಂದ ಕರ್ತವ್ಯಗಳನ್ನು ಮಾಡ್ತಾ ನಮ್ಮ ಜೀವನವನ್ನು ನಾವು ಕಳಿಬೇಕು ಅನ್ನೋದನ್ನು ನಮ್ಮ ಹಿರಿಯರು ಈ ಸಮಯದಲ್ಲಿ ನಮಗೆ ಹೇಳುತ್ತಿದ್ದಾರೆ.